ಒಂದು ಬಹಳ ಪವಿತ್ರವಾದಂತ ದಿನ ಐವತ್ತು ವರ್ಷ ಕಳೆದಿದೆ ಶ್ರೀಗಳು ಜವಾಬ್ದಾರಿಯನ್ನ ವಹಿಸಿಕೊಂಡು ಶ್ರೀಗಳು ಭಾರತೀತೀತ ಮಹಾಸ್ವಾಮಿಗಳು ಇಡೀ ನಮ್ಮ ಅನೇಕ ಅನುಭವಗಳು ನಮ್ಮತ್ರ ಇದೆ ಇಂಥ ಪವಿತ್ರವಾದಂತಹ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷತ ಯಾರು ಧರ್ಮವನ್ನ ಕಾಪಾಡ್ತಾರೋ ಧರ್ಮ ಅವರನ್ನ ಕಾಪಾಡ್ತಾರೆ ಆ ರೀತಿ ಯಾವ ರಾಜಕಾರಣಕ್ಕೂ ಹೋಗದೆ ಯಾವ ವಿಚಾರಕ್ಕೂ ಈ ಮಠ ಯಾವತ್ತೂ ಕೂಡ ಭಾಗಿಯಾಗದೆ ಬರೀ ಅವರ ಕರ್ತವ್ಯ ಅವರ ಪಾಲನೆ ಆಶೀರ್ವಾದ ಧರ್ಮ ಸಂಸ್ಕೃತಿ ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ ನನಗೆ ವಿಶೇಷವಾದಂತ ಭಕ್ತಿ ಇದೆ ನಂಬಿಕೆ ಇದೆ ಸರಸ್ವತಿ ತಾಂಡವ ಆಡ್ತಾ ಇದ್ದಾಳೆ ಅದಕ್ಕೆ ರಾಜೀವ್ ಗಾಂಧಿ ಅವರು ಅವತ್ತಿನ ಕಾಲದಲ್ಲಿ ಇಲ್ಲಿ ಒಂದು ಸಂಸ್ಕೃತಿ ಸಂಸ್ಕೃತಿ ವಿದ್ಯಾಪೀಠ ಮಾಡಬೇಕು ಅಂತ ಹೇಳಿ ಸಂಸ್ಕೃತದ ವಿದ್ಯಾಪೀಠವನ್ನ ಯೂನಿವರ್ಸಿಟಿನ ಮಾಡಲಿಕ್ಕೆ ಅವತ್ತು ಆಶೀರ್ವಾದವನ್ನ ಸಾಕಾರವನ್ನ ಪಡೆದು ಇಲ್ಲಿ ಒಂದು ಅವರ ಸಾಕ್ಷಿ ಗುಡ್ಡನ್ನ ಬಿಟ್ಟು ಹೋಗಿದ್ದಾರೆ ಹಿಂದೆ ಕೂಡ ಇವರ ಅವ್ರಿಗೆ ಅಂತ ಹೇಳಿ ಬೇಕಾದಷ್ಟು ನಡೆದಂತ ಪೂಜಾ ಹವನಗಳೆಲ್ಲ ಕೂಡ ನನಗೆ ನೆನಪು ಬರ್ತಾ ಇದೆ ಅದಕ್ಕೆ ನಾವೆಲ್ಲ ಇಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಬೆಂಗಳೂರಿನಲ್ಲೂ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಯತ್ನವನ್ನ ಮಕ್ಕಳಿಗೆ ಎಲ್ಲ ಪ್ರತಿ ಮನೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ಕೂಡವನ್ನ ಹೇಳ್ಕೊಳ್ಲಿಕ್ಕೆ ಧರ್ಮವನ್ನ ಯಾವ ರೀತಿ ಉಳಿಸ್ಕೊಳ್ಬೇಕು ಸಂಸ್ಕಾರವನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಳ್ಲಿಕ್ಕೆ ಏನೋ ಒಂದು ಪ್ರಯತ್ನ ಮಾಡಿದ್ದಾರೆ ಬೆಂಗಳೂರಿನಲ್ಲೂ ಕೂಡ ಮಾಡಿದ್ರು ಇದು ಕೂಡ ನನ್ನ ಆವಾ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಬಂದು ನಾನು ಇವತ್ತು ಭಾಗವಹಿಸ್ತಾ ಇದ್ದೆ ನಾನು ದಿನ ಪೂಜೆ ಮಾಡೋನೆ ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋನೆ ನನ್ನ ಒಡೆತಗೋಸ್ಕರ ರಾಜ್ಯದ ಒಡೆತಗೋಸ್ಕರ ನಮ್ದಂತ ಜನರಿಗೋಸ್ಕರ ಸಮಾಜಕ್ಕೋಸ್ಕರ ಒಳ್ಳೆದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡೋಣ ಟೆಂಪಲ್ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸೇರ್ಕೊಂಡು ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ ಯಾಕೆ ಅಜ್ಜಿಲ ಇದು ಮೈನಾರಿಟಿ ವೆಲ್ಫೇರ್ ಇಂದ ಯಾಕೆ ವಕ್ ಬೋರ್ಡ್ ಇದೆ ಮೈನಾರಿಟಿ ಚರ್ಚಸ್ ಯಾಕಿದೆ ಅವರವರ ವಿಚಾರ ಅವರವರ ನಂಬಿಕೆ ನಾನು ಹಿಂದೆ ಹೇಳಿದ್ದೇನೆ ಧರ್ಮ ಯಾವ್ದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವ್ದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಷ್ಠೆ ಒಂದೇ ದೇವನಬ್ಬ ನಾಮ ಅಲವು ಅಂತ ಹೇಳಿದ್ದೇನೆ ಸೊ ಅವರ ನಂಬಿಕೆ ಅವರವರ ಆಚಾರ ಅವರವರ ವಿಚಾರ ಟೆಂಪಲ್ ರನ್ ಏನಿದೆ